ಸರ್, ಸಬ್ಸ್ಕ್ರೈಬ್ ಆಗಬೇಕಾ ಬೇಡವಾ?
ಸಬ್ಸ್ಕ್ರೈಬ್ ಆಗಬೇಕು. ಸಬ್ಸ್ಕ್ರೈಬ್ ಆಗಿದ್ರೆ ಮಾತ್ರ ನಿಮ್ಗೆ ಇಂಥರ ಬಂಪರ್ ಆಫರ್ ಸಿಗೋದು. ಅವರು ನಮಗೆ 2021ರ ಮಾಡಲನ್ನು ನಮಗೆ ಕೇವಲ 49,000 ರೂಪಾಯಿಗೆ ಮಾತ್ರನೇ ಕೊಟ್ಟಿರ್ತಾರೆ. ಸೊ ಒಳ್ಳೆ ಈಗಿನ ಒಂದು ಪ್ರೈಸ್ ಮೂಲಕ ನೋಡ್ಕೊಳೋದಾದರೆ ನಮಗಂತೂ ಬೆಸ್ಟ್ ಪ್ರೈಸ್ ಅಂತಲೇ ಅನ್ಬೋದು. So thank you so much sir.
21 ಮಾಡಲ್ ವೆಹಿಕಲಿಗೆ ಬೇರೆ ಊರುಗಳಲ್ಲಿ ಎಷ್ಟು ಮಾರ್ಕೆಟ್ ಇದೆ ಅಥವಾ ನಿಮ್ಮ ಚಿಕ್ಕಬಳ್ಳಾಪುರದಲ್ಲಿ, ಬೆಂಗಳೂರಲ್ಲಿ ಎಷ್ಟು ಮಾರ್ಕೆಟ್ ಅಂತ ಹೇಳ್ಬೋದು ಸರ್? ಯಾಕೆ ನಾವು ದಕ್ಷಿಣ ಕನ್ನಡ ಜಿಲ್ಲೆಯವರು, ನಿಮ್ಮೂರಲ್ಲಿ ಎಷ್ಟು ಮಾರ್ಕೆಟ್ ಇದೆ ಅಂತ ನೀವು ಒಂದು ಹೇಳ್ಬೋದಾ ಸರ್? ಹೇಳಿ.
ಅರೌಂಡು 21 ಮಾಡಲ್ ಅಂತ ಹೇಳಿದ್ರೆ 65 to 75, 70 ಗಂಟನೂ ಓಡುತ್ತೆ. ಸೊ ಅದರಲ್ಲಿ ಕೂಡ ನಮಗೆ ನೆಗೋಷಿಯಬಲ್ ಆಗಿ ಇಲ್ಲಿ ನಮ್ಗೆ ಸಿಗ್ತಿದೆ ಅಂತ ಹೇಳಿದ್ರೆ ಅದು ನಮಗೆ ಸಿಹಿಯಾದ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. So thank you MM showroom, thank you so much sir.
Sir, ನಿಮ್ಮೂರಲ್ಲಿ 65ರಿಂದ 70ರ ತನಕ ರೇಟ್ ಇದ್ದಾವ? ನನಗೆ ಶಾಕ್ ಆಯ್ತು ಸರ್. ಹಾಗಾದರೆ ನಿಮಗೊಂದು 20,000 ಒಂದು ಲಾಭ ಆಯ್ತಂದರೆ, ಓ ಮತ್ತೆ ಇಷ್ಟು ಖುಷಿಯಿಂದ ಇವರು ಮಾತಾಡ್ತಿದ್ದಾರೆ ಅಂದರೆ ನನಗೆ ಅನಿಸಿತ್ತು. ಯಾಕೆಂದರೆ 20,000, 20,000, 21,000 ಇವರಿಗೆ ಸೇವ್ ಆಯ್ತು ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ ಅಲ್ಲ ಸರ್? ಹೌದು. ಈ ಒಂದು ಖುಷಿಯಿಂದ ಇವಾಗ ನಿಮ್ಮಲ್ಲಿ ಸರ್ ಎಲ್ಲವನ್ನು ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇದ್ದಾರೆ. ಅಂದರೆ ಚಿಕ್ಕಬಳ್ಳಾಪುರ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿದರ ಬಗ್ಗೆ ಇವರು ಎಕ್ಸ್ಪ್ಲೈನ್ ಮಾಡಿ ನಿಮ್ಮಲ್ಲಿ ಹೇಳ್ತಿದ್ದಾರಲ್ಲ ಸರ್, ತುಂಬ ಖುಷಿಯಾಗಿದೆ. ಖುಷಿ ಆಗಲೇಬೇಕು ನಿಮಗೆ. 20,000 ಸೇವ್ ಆಗಿದೆ ಅಂದರೆ ಖುಷಿ ಆಗಲೇಬೇಕಲ್ಲ. Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗೆ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ, ಪುತ್ತೂರು ತಾಲೂಕಿನಲ್ಲಿರುವ, ಪುತ್ತೂರಿನ ಹೃದಯ ಭಾಗದಲ್ಲಿರುವ, ಮುರ ಎಂಬ ಪ್ರದೇಶದಲ್ಲಿರುವ ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ನಮ್ಮ ಎರಡನೇ ಶೋರೂಮಿಗೆ, ಎರಡನೇ ಬ್ರಾಂಚಿಗೆ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಇವತ್ತು ಮನೋಜ್ ಸರ್ ಅವರು ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಈ ಒಂದು ವೆಹಿಕಲನ್ನು ಪರ್ಚೇಸ್ ಮಾಡಲಿಕ್ಕೋಸ್ಕರ ಎಷ್ಟೋ ಕಿಲೋಮೀಟರ್ ದೂರದಿಂದ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿದ್ದಾರೆ. ಸರ್, ಎಷ್ಟು ಕಿಲೋಮೀಟರ್ ಇದೆ ಚಿಕ್ಕಬಳ್ಳಾಪುರದ ಇಲ್ಲಿಗೆ? 450, 450 ಕಿಲೋಮೀಟರ್ ದೂರದಿಂದ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಒಂದು ಆ್ಯಕ್ಟಿವಾ ಪರ್ಚೇಸ್ ಮಾಡಲಿಕ್ಕೋಸ್ಕರ 450 ಕಿಲೋಮೀಟರ್ ದೂರದಿಂದ ಬಂದಿದ್ದಾರೆ ಅಂದರೆ ಈ ವಿಡಿಯೋ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಯೋಚನೆ ಮಾಡಲೇಬೇಕು. ಸರ್, ಎಷ್ಟು ದಿನಗಳಿಂದ ನಮ್ಮ ಯೂಟ್ಯೂಬ್ ಚಾನಲ್ ವಾಚ್ ಮಾಡ್ತಿದ್ದೀರಿ?
6 ಮಂತ್.
6 ಮಂತಿಂದ ವಾಚ್ ಮಾಡ್ತಿದ್ದೀರಿ. ಸರ್, ಚಿಕ್ಕಬಳ್ಳಾಪುರ ಜಿಲ್ಲೆ ಯಾವ ಗ್ರಾಮ ಸರ್?
ನಮ್ದು ಶಿಡ್ಲಘಟ್ಟ ತಾಲೂಕು.
ಶಿಗ್ಲು
ಶಿಡ್ಲಘಟ್ಟ.
ಹಾಂ, ತಾಲೂಕು, ಗ್ರಾಮ?
ಗ್ರಾಮ ಏನಿಲ್ಲ.
ಸಿಟಿಲಿ ಇರ್ತೀರಾ? ಓಕೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಶಿಡ್ಲಘಟ್ಟ ತಾಲೂಕಿನಿಂದ ಇವತ್ತು ಮನೋಜ್ ಸರ್ ಅವರು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ವಿಸಿಟ್ ಮಾಡಿದ್ದಾರೆ ಅಲ್ವಾ ಸರ್? ಹೌದು. ನಮ್ಮ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, ಸರ್ ಇವಾಗ ಪರ್ಚೇಸ್ ಮಾಡಿದಂಥ ಒಂದು ವೆಹಿಕಲ್ ಬಗ್ಗೆ ಕೂಡ ಇವಾಗ ಲೈವಲ್ಲಿ ನಿಮ್ಮ ಮುಂದೆ ಮಾತಾಡಲಿಕ್ಕಿದ್ದಾರೆ ಸರ್. ಸಖತ್ತಾಗಿ ಮಾತಾಡಬೇಕು ಸರ್. ಸರ್, ನಿಮ್ಮ ವೀಡಿಯೋ ನೋಡಿಬಿಟ್ಟು ನಿಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ನೀವು ನಾಲ್ಕು ಜನ ಬರಬೇಕು ಸರ್. ಆ ರೀತಿಯಲ್ಲಿ ನೀವು ಮಾತಾಡ್ಬೇಕು ಸರ್. ಸರ್, ಮಾತಾಡಿ.
ಹಲೋ, ಎಲ್ಲರಿಗೂ ನಮಸ್ಕಾರ. ಇಲ್ಲಂತೂ ನಾನು ಯೂಟ್ಯೂಬ್ ಚಾನಲ್ನಲ್ಲಿ ಇವ್ರದ್ದು ನೋಡ್ತಾ ಇದ್ದೆ. ಸೊ ಅವರು ನಮಗೆ ಯಾವಾಗ್ಲೂ ಅಪ್ಡೇಟ್ ಮಾಡ್ತಾ ಇರ್ತಾರೆ ರೀಸನಬಲ್ ಆಗಿ. ಯಾವುದೇ ಕಾರಣಕ್ಕೂ ಆಗಲಿ, ಈಗ ಬಡವರಿಗೆ, ಮಿಡಲ್ ಕ್ಲಾಸ್ ವ್ಯಕ್ತಿಗಳಿಗೆಲ್ಲನೂ ಎಲ್ಲ ಕೊಂಡ್ಕೊಳಕ್ಕಾಗೋದಿಲ್ಲ. ಸೊ ಲೋ ಪ್ರೈಸಲ್ಲಿ ನಮಗೆ ಒಳ್ಳೆ ಗಾಡಿನ ಪರ್ಚೇಸ್ ಮಾಡೋದಕ್ಕೆ ತುಂಬ ಬೆಸ್ಟ್ ಪ್ಲಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಸೊ ಇವರು ನಮ್ಮ ಸರ್ಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಮತ್ತು ನಮಗೆ ರೀಸನಬಲ್ ಪ್ರೈಸಲ್ಲೇ ಕೊಟ್ಟಿದ್ದಾರೆ. ಸೊ ನಮಗಂತೂ ತುಂಬಾ ಖುಷಿ ಇದೆ. ಸೊ ಇವ್ರು ನಮ್ಮನ್ನು ರೆಸ್ಪಾನ್ಸ್ ಮಾಡ್ಕೊಂಡಿದ್ದು, ನಮ್ಮನ್ನು ರಿಸೀವ್ ಮಾಡ್ಕೊಂಡಿದ್ದು ರೀತಿ ತುಂಬಾ ಚೆನ್ನಾಗಿತ್ತು. ಸೊ ದಯವಿಟ್ಟು ಎಲ್ಲರೂ ಈ ಶೋರೂಮ್ನ ವಿಸಿಟ್ ಮಾಡಬೇಕು ಅಂತ ನಾನು ಕೋರ್ಕೊತಾ ಇದ್ದೀನಿ. Thank you, thank you so much for.
ಸರ್, 2021 ಮಾಡಲ್ ಆ್ಯಕ್ಟಿವ್ ನಾವು ನಿಮಗೆ ಏನು ಪ್ರೈಸಿಗೆ ಕೊಟ್ಟಿದ್ದೇವೆ?
ಸರ್, ಅವರು ನಮಗೆ 2021ರ ಮಾಡಲನ್ನು ನಮಗೆ ಕೇವಲ 49,000 ರೂಪಾಯಿಗೆ ಮಾತ್ರನೇ ಕೊಟ್ಟಿರ್ತಾರೆ. ಸೊ ಒಳ್ಳೆ ಈಗಿನ ಒಂದು ಪ್ರೈಸ್ ಮೂಲಕ ನೋಡ್ಕೊಳೋದಾದರೆ ನಮಗಂತೂ ಬೆಸ್ಟ್ ಪ್ರೈಸ್ ಅಂತಲೇ ಅನ್ಬೋದು. So thank you so much sir.
Sir, ಈ ಒಂದು 21 ಮಾಡಲ್ ವೆಹಿಕಲ್ಗೆ ಬೇರೆ ಊರುಗಳಲ್ಲಿ ಎಷ್ಟು ಮಾರ್ಕೆಟ್ ಇದೆ ಅಥವಾ ನಿಮ್ಮ ಚಿಕ್ಕಬಳ್ಳಾಪುರದಲ್ಲಿ, ಬೆಂಗಳೂರಲ್ಲಿ ಎಷ್ಟು ಮಾರ್ಕೆಟ್ ಅಂತ ಹೇಳ್ಬೋದು ಸರ್? ಯಾಕೆ ನಾವು ದಕ್ಷಿಣ ಕನ್ನಡ ಜಿಲ್ಲೆಯವರು, ನಿಮ್ಮೂರಲ್ಲಿ ಎಷ್ಟು ಮಾರ್ಕೆಟ್ ಇದೆ ಅಂತ ನೀವು ಒಂದು ಹೇಳ್ಬೋದಾ ಸರ್? ಹೇಳಿ.
ಅರೌಂಡು 21 ಮಾಡಲ್ ಅಂತ ಹೇಳಿದ್ರೆ 65 to 75, 70 ಗಂಟನೂ ಓಡುತ್ತೆ. ಸೊ ಅದರಲ್ಲಿ ಕೂಡ ನಮಗೆ ನೆಗೋಷಿಯಬಲ್ ಆಗಿ ಇಲ್ಲಿ ನಮ್ಗೆ ಸಿಗ್ತಿದೆ ಅಂತ ಹೇಳಿದ್ರೆ ಅದು ನಮಗೆ ಸಿಹಿಯಾದ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. So thank you MM showroom, thank you so much sir.
Sir, ನಿಮ್ಮೂರಲ್ಲಿ 65ರಿಂದ 70ರ ತನಕ ರೇಟ್ ಇದ್ದಾವ? ನನಗೆ ಶಾಕ್ ಆಯ್ತು ಸರ್. ಹಾಗಾದರೆ ನಿಮಗೆ ಒಂದು 20,000 ಒಂದು ಲಾಭ ಆಯ್ತಂದರೆ, ಓ ಮತ್ತೆ ಇಷ್ಟು ಖುಷಿಯಿಂದ ಇವರು ಮಾತಾಡ್ತಿದ್ದಾರೆ ಅಂದರೆ ನನಗೆ ಅನಿಸಿತ್ತು. ಯಾಕೆಂದರೆ 20,000, 20,000, 21,000 ಇವರಿಗೆ ಸೇವ್ ಆಯ್ತು ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ ಅಲ್ಲ ಸರ್? ಹೌದು. ಈ ಒಂದು ಖುಷಿಯಿಂದ ಇವಾಗ ನಿಮ್ಮಲ್ಲಿ ಸರ್ ಎಲ್ಲವನ್ನು ಎಕ್ಸ್ಪ್ಲೈನ್ ಮಾಡಿ ಹೇಳ್ತಾ ಇದ್ದಾರೆ. ಅಂದರೆ ಚಿಕ್ಕಬಳ್ಳಾಪುರ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿದರ ಬಗ್ಗೆ ಇವರು ಎಕ್ಸ್ಪ್ಲೈನ್ ಮಾಡಿ ನಿಮ್ಮಲ್ಲಿ ಹೇಳ್ತಿದ್ದಾರಲ್ಲ ಸರ್, ತುಂಬ ಖುಷಿಯಾಗಿದೆ. ಖುಷಿ ಆಗಲೇಬೇಕು ನಿಮಗೆ. 20,000 ಸೇವ್ ಆಗಿದೆ ಅಂದರೆ ಖುಷಿ ಆಗಲೇಬೇಕಲ್ಲ? ಹೌದು. ಹಾಗಾಗಿ ಇಷ್ಟು ಖುಷಿಯಿಂದ ಇವತ್ತು ನಮ್ಮ ಶೋರೂಮ್, ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಇಷ್ಟು ಖುಷಿಯಿಂದ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ಅಂದರೆ, ವಿಡಿಯೋ ನೋಡ್ತಿರುವ ನೀವು ಕೂಡ ಯೋಚನೆ ಮಾಡಬೇಡಿ. ಆದಷ್ಟು ಬೇಗ ನೀವು ಕೂಡ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ. ನಿಮಗೆ ಕೂಡ ನಾವು ಆದಷ್ಟು ಕಡಿಮೆ ಬೆಲೆಯಲ್ಲಿ ಗಾಡಿಗಳನ್ನು ಕೊಡುತ್ತೇವೆ ಅಂತ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತಿದ್ದೇನೆ. ಹಾಗೆ ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಸರ್ ಇವತ್ತು ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮಗೆ ಖುಷಿಯಾಗಿಲ್ಲ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತಿದ್ರೆ, ನಾವು ಅತಿ ಕಡಿಮೆ ಬೆಲೆಯಲ್ಲಿ ಕೊಡುವ ನಮ್ಮ ಪ್ರತಿಯೊಂದು ಗಾಡಿಗಳ ವಿಡಿಯೋ ಕೂಡ ನಿಮಗೆ ನೋಡಬೇಕಂತಿದ್ರೆ, ನಾವು ಕೂಡ ವೆಹಿಕಲ್ಗಳನ್ನೆಲ್ಲ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ನಮ್ಮ MM Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದ್ರೆ ಬೇಡ ಸರ್. ಸಬ್ಸ್ಕ್ರೈಬ್ ಆಗಬೇಕಾ ಬೇಡವಾ?
ಸಬ್ಸ್ಕ್ರೈಬ್ ಆಗಬೇಕು. ಸಬ್ಸ್ಕ್ರೈಬ್ ಆಗಿದ್ರೆ ಮಾತ್ರ ನಿಮ್ಗೆ ಈ ಥರ ಬಂಪರ್ ಆಫರ್ ಸಿಗೋದು.
Thank you sir. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗೆ ಕಾಯ್ದಿರಿ. Thank you.